Hello guys, welcome to our new video guys. ಇವಾಗ ಟೈಮ್ ಬಂದು ಎಷ್ಟಪ್ಪ ಅಂತಂದರೆ ಕರೆಕ್ಟಾಗಿ 7 ಗಂಟೆ. ಫ್ರೆಂಡ್ಸ್, ಹೋದ ವೀಡಿಯೋದಲ್ಲಿ ಹೇಳಿದೆ ಪಟ್ಟಗಳು ಪಿನ್ ಟು ಪಾಯಿಂಟ್ ಟ್ರೈನಿಂಗ್ ಕೊಡೋದನ್ನ, ಬಿಸಿಲು ಬಂದು ಹಾಕಿ ಪಟ್ಟಗಳನ್ನ ಬುಡ್ಕೊ ಬರೋದನ್ನೆಲ್ಲ ಪ್ರತಿಯೊಂದನ್ನು ತೋರಿಸ್ಕೊಡ್ತೀನಿ ಅಂತ. ಅದಕ್ಕೆ ಇವತ್ತಿಂದ ಸ್ಟಾರ್ಟ್ ಮಾಡೋದ ಅಂತ ವೀಡಿಯೋ ಮಾಡ್ತಿದ್ದೀನಿ ಫ್ರೆಂಡ್ಸ್. ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಖುಷಿಯಾದ ವಿಚಾರ ಏನು ಅಂತಂದರೆ, ಹೋದ ಹಾಕಿದ ವೀಡಿಯೋಗೆ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ದೀರಾ, ಅದೊಂದು ತುಂಬ ಖುಷಿಯಾಗಿದ್ದ ವಿಚಾರ. ಇದೇ ಥರ ಸಪೋರ್ಟ್ ಮಾಡ್ತಾರೆ ಫ್ರೆಂಡ್ಸ್. ನಮಗೇನು ಅಕ್ಕಿ ಬಗ್ಗೆ ಏನು ಗೊತ್ತು ಪ್ರತಿಯೊಂದನ್ನು ತಿಳಿಸ್ಕೊಡೋಕೆ ನಾನು ಇಷ್ಟಪಡ್ತೀನಿ. ನೆಕ್ಸ್ಟು ತುಂಬ ಬೇಜಾರಾಗಿದ್ದ ವಿಚಾರ ಏನಪ್ಪ ಅಂತಂದರೆ, ಹೋದ ವೀಡಿಯೋದಲ್ಲಿ ನೀವು ಹೋದ ವೀಡಿಯೋದಲ್ಲಿ ನೋಡ್ದಂಗೆ ಇಲ್ಲೊಂದು ರೇಕ್ತರ್ ಪಟ್ಟ ಮತ್ತು ತಾಮ್ಡಲ್ ಪಟ್ಟ ವೀಡಿಯೋದಲ್ಲಿ ನೋಡಿರ್ತೀರ. ಇವತ್ತು ಎರಡು ಪಟ್ಟನೂ ಮನೇಲಿಲ್ಲ, ಅಂದರೆ ಮನೆ ಇಲ್ಲ ಅಂತಂದರೆ ಎರಡು ಪಟ್ಟನೂ ಬದುಕಿಲ್ಲ, ಕಣ್ಮುಂದೆನೇ ಶಿಖರಗಳು ಹೊಡ್ಕೋಯ್ತು ಎರಡು ಪಟ್ಟನೂ. ಹೆಂಗೆ ಹೊಡೀತಪ್ಪ ಅಂತಂದರೆ, ವೀಡಿಯೋ ನಾವು ಅಪ್ಲೋಡ್ ಮಾಡಿದ್ದು ನಾಳೆಗೋ ಒಂದು 2 ಡೇಸ್ ಆದಮೇಲೆ ನಾನು ರೇಕ್ತರ್ ಪಟ್ಟ ಮತ್ತು ತಾಮ್ಡಲ್ ಪಟ್ಟ ಎರಡನ್ನೂ ಉಡಾನ್ ಮಾಡ್ತೀನಿ. ಒಂದು ಮಾರ್ನಿಂಗು 7:20 ಸೇಮು ಒಂದು 7:20ಕ್ಕೆ ಉಡಾನ್ ಮಾಡಿದಾಗ ಅಕ್ಕಿಗಳು ಮನೆ ಮೇಲೆ, ಎರಡು ಮನೆ ಮೇಲೆ ಬರ್ತವೆ. ಆವಾಗ ಶಿಖರ ಎಲ್ಲಿಂದ ಬಂತು ಅಂತ ಗೊತ್ತಿಲ್ಲ, ತಾಮ್ಡಲ್ ಪಟ್ಟ ಅಂದ್ಮೇಲೆ ಅದನ್ನ ಅಟ್ಯಾಕ್ ಮಾಡೋಕ್ಕೋಗಿ ಅದು ತಾಮ್ಡಲ್ ಪಟ್ಟ ಕೆಳಗಾಗೋಯ್ತು, ತಕ್ಷಣ ಕೆಳಗೆ ಬಿತ್ಕತ್ತು. ರೇಗ್ತರ್ ಪಟ್ಟ ಗೊತ್ತಿರಲಿಲ್ಲ, ರೇಗ್ತರ್ ಪಟ್ಟ ಮುಂದೆ ಪಾಸ್ ಆಯ್ತಿದ್ದ ಅಕ್ಕಿನ ಕಣ್ಮುಂದೆನೇ ಶಿಖರ ಎತ್ಕೋಗೋಯ್ತು. ಅದಾಗಿ ನೆಕ್ಸ್ಟ್ ಡೇಗೆ ಹುಡುಗ, ನಮ್ಮ ಹುಡುಗ ಹೇಳೋದು ತೋರಿಸಿದ್ನಲ್ಲ ವೀಡಿಯೋದಲ್ಲಿ, ಅವನು ಉಡಾನ್ ಮಾಡೋ ಆದರೂ ನೆಕ್ಸ್ಟ್ ಡೇಗೆ ಅವನು ಸೇಮ್ ಒಂದು 6:50ಕ್ಕೆ ಉಡಾನ್ ಮಾಡೋದಂತೆ. 7:02 ತನಕ ಅಕ್ಕಿ ಮನೆ ಮೇಲೆ ಬಂದು ಆರೈತೆ. ಮತ್ತೆ ಸೇಮ್ ಅದೇ ಥರ ಮನೆ ಮೇಲೆ ಆಡ್ತಿದ್ದ ಅಕ್ಕಿನ ಶಿಖರ 6 7:05ಕ್ಕೋ 7:08ಕ್ಕೇನೋ ಎತ್ಕೊ ಹೋಯ್ತಂತೆ ಆ ಪಟ್ಟನೂ. ಇವತ್ತು ಎರಡು ಪಟ್ಟನೂ ಜೊತೇಲಿಲ್ಲ, ಎರಡು ಪಟ್ಟನೂ ಕೈಗೆ ಬಂದಿದ್ದೋ. ಈ ವರ್ಷ ಟೂರ್ನಿಮೆಂಟಿಗೆ ಎರಡು ಪಟ್ಟದಲ್ಲಿ ಯಾವ್ದಾದ್ರು ಒಂದು ಪಟ್ಟ ಬಿಟ್ಟು ಒಂದು ಒಳ್ಳೆ ಟೈಮ್ ಬಿಡ್ತೀವಿ ಅಂದ್ಕೊಂಡಿದ್ದು, ಎರಡು ಪಟ್ಟನೂ ಇವತ್ತಿಲ್ಲ. ಏನು ಮಾಡಬೇಕು ಅಂತ ಗೊತ್ತಾಯ್ತಿಲ್ಲ. ಇನ್ನು ಎರಡು ಇರೋದೇ ಇನ್ನು 2 ತಿಂಗಳು ಟೈಮು. ಅಷ್ಟರಲ್ಲಿ ಈಗ ತೋರಿಸ್ಕೊಟ್ಟಂಗೆ ವೀಡಿಯೋಗಳಲ್ಲಿ ಈ ಪಟ್ಟಗಳನ್ನೇ ಒಟ್ಟು ಹೇಳೋದ್ನಲ್ಲ, ಈಗ ವೀಡಿಯೋ ಟ್ರೈನಿಂಗ್ ಸ್ಟಾರ್ಟ್ ಮಾಡಬೇಕಂತ ಈ ಪಟ್ಟಗಳನ್ನೇ ಅಷ್ಟರಲ್ಲಿ ಹೆಂಗಾರು ಕಳ್ಳ ಮಾಡಿ ಏಟ್ ಎತ್ತಿಸಿ ಟೂರ್ನಮೆಂಟಿಗೆ ಬಿಡಬೇಕು. ಗೊತ್ತಿಲ್ಲ ಏನಾಯ್ತೆ ಅಂತ, ನಮ್ಮ ಕೈಲಿ ಆದಷ್ಟು ನಾವು ಟ್ರೈ ಮಾಡ್ತೀವಿ. ಬನ್ನಿ ಫ್ರೆಂಡ್ಸ್, ಜಾಸ್ತಿ ಟೈಮ್ ವೇಸ್ಟ್ ಮಾಡದೆ ವೀಡಿಯೋ ಸ್ಟಾರ್ಟ್ ಮಾಡೋದ. ಫ್ರೆಂಡ್ಸ್ ನೋಡ್ಬೋದು, ಇವು 4 ಪಟ್ಟ ಕೈ ಬಂದಿರೋವು. ಈಗ ಈ ಪಟ್ಟಗಳನ್ನೇ ರೆಡಿ ಮಾಡಬೇಕಾಗಿರೋದು ಫ್ರೆಂಡ್ಸ್. ಈಗ ಬಿಸಿಲು ಬನ್ಗೆ ಹಾಕ್ಕೊಂಡು ಅಡಕ್ಕೆ ಹಾಕೋಕ್ಕೂ ಮುಂಚೆ 4 ಪಟ್ಟಕ್ಕೂ ಒಂದು 20-20 ml ನೀರು ಹೊಡೆದ್ಬಿಡ್ತೀನಿ. ನೆಕ್ಸ್ಟು ಪಟ್ಟಗಳ್ನ ಕ್ಲೀನಾಗಿ ರೆಕ್ಕೆ ಹಚ್ಬಿಟ್ಟು ಬಿಸಿಲು ಬನ್ಗೆ ಹಾಕ್ಬಿಟ್ಟು ಅಡಕ್ಕೆ ಹಾಕ್ತೀನಿ. ಬನ್ನಿ ಫ್ರೆಂಡ್ಸ್, ಅದನ್ನೂ ತೋರಿಸ್ಕೊಟ್ಬಿಡ್ತೀನಿ. ಒಬ್ಬನೇ ಇರೋದ್ರಿಂದ ಕ್ಲೀನಾಗಿ ನೀರು ಹೊಡೆಯೋದು ಮತ್ತು ರೆಕ್ಕೆ ಹೆಜ್ಜೋದನ್ನ ವೀಡಿಯೋ ಮಾಡೋಕ್ಕಾಗಲ್ಲ. ಈವ್ನಿಂಗು ಮಾಡುವಾಗ ಕ್ಲೀನಾಗಿ ಪಿನ್ ಟು ಪಾಯಿಂಟ್ ತೋರಿಸ್ಕೊಡ್ತೀನಿ. ಈಗ ನೀರು ಹೊಡೆದ್ಬಿಟ್ಟು ರೆಕ್ಕೆ ಹಚ್ಬಿಟ್ಟು ಬಿಸಿಲು ಬನ್ಗೆ ಹಾಕೊಂಡಾದ್ಮೇಲೆ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್ ಯಾವ ಥರ ಅಂತ.
ಫ್ರೆಂಡ್ಸ್, 4 ಪಟ್ಟಕ್ಕೂ ಒಂದು 20-20 ml ನೀರು ಹೊಡೆದ್ಬಿಟ್ಟಿದ್ದೀವಿ. ನಿಮ್ಮ ಹತ್ರನೂ ಪಟ್ಟಗಳಿದ್ರೆ ಬಿಸಿಲಿಗೆ ಹಾಕೋ ಮುಂಚೆ ಒಂದು 20-20 ml ಇಲ್ಲ 15 ml ನೀರು ಹೊಡ್ಕೊಬಿಡಿ. ನೆಕ್ಸ್ಟ್ ಈ ಥರ ಬಾಣಲಿ ನೀರು ಹಾಕೊಂಡಿದ್ದೀವಿ. ನಾನು ಒಬ್ಬನೇ ಇರೋದ್ರಿಂದ ವೀಡಿಯೋ ಮಾಡೋಕ್ಕಾಗಲ್ಲ. ರೆಕ್ಕೆ ಕ್ಲೀನಾಗಿ ಎಜ್ಬಿಟ್ಟು ಈ ಬಿಸಿಲು ಬನ್ಗೆ ಹಾಕೊಂಡಾದ್ಮೇಲೆ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇನ್ನೊಂದು ಹೇಳೋದು ಮರ್ತ್ಕೊಂಡೆ, ಇವಕ್ಕೆ ನೀರು ಹೊಡಿಯೋಕ್ಕೂ ಮುಂಚೆ ಕಡಲೆಕಾಳು ನೈಟ್ ನೆನೆಸ್ಬಿಟ್ಟು ಮಾರ್ನಿಂಗು ಒಂದೊಂದು ಪಟ್ಟಾಗೆ ಒಂದು 20 ಇಲ್ಲ 30, 20ರಿಂದ 30 ಕಡಲೆಕಾಳು ಹೊಡೆದ್ಬಿಟ್ಟು 20 ml ನೀರು ಹೊಡೆದ್ಬಿಡಿ. ಹುಡುಗರು ನೆನ್ನೆ ಉಣಿ ಹಾಕಿಲ್ಲ, ಅದಕ್ಕೆ ನಾನು ಹೊಡೆದಿಲ್ಲ. ಫ್ರೆಂಡ್ಸ್, ಫೈನಲಿ ಇಲ್ಲಿ ಒಂದು ಸಬ್ಜಾ ಪಟ್ಟ, ಅಲ್ಲಿ ಎರಡು ಮಕ್ಷಿ ಪಟ್ಟ, ಇಲ್ಲಿ ಒಂದು ಸಬ್ಜಾ ಪಟ್ಟ. ಸಬ್ಜಾ ಪಟ್ಟ ಈ ಬಿಸಿಲು ಬಂದು ಯಾಕೆ ಹಾಕಿದ್ದೀವಿ ಅಂದರೆ ಇನ್ನೂ ಅದು ಕಳ್ಳಿ ಬಿದ್ದಿಲ್ಲ. ಇವು ಮನೆಗಳು ಕಳ್ಳ ಆಗೋಷ್ಟರಲ್ಲಿ ಇದು ಕರೆಕ್ಟಾಗಿ ಕೈಗೆ ಬರ್ತದೆ ಅಂದ್ಬಿಟ್ಟು ಈಗಲಿಂದ ಇಲ್ಲಿಗೆ ಹಾಕೋ ಬರ್ತಾಯಿದ್ದೀನಿ. ಬಿಸಿಲು ಓವರ್ ಬಿಸಿಲು ಕಾಯೋದು ಬೇಡ ಅಂದ್ಬಿಟ್ಟು. ಈಗ ಒಂದೊಂದೇ ಪಟ್ಟಗಳನ್ನ ಕ್ಲೀನಾಗಿ ಈ ಥರ ನಿಮ್ಗೆ ಹೆಂಗೆ ಅಡ್ಜಸ್ಟ್ ಐತೆ, ಬಿಸಿಲು ಯಾವ ಸೈಡಿಂದ ನಮ್ಗೆ ಆ ಸೈಡ್ ಬೀಳೋದ್ರಿಂದ ಈ ಬಿಲ್ಡಿಂಗ್ ಸ್ವಲ್ಪ ಬಿಸಿಲು ತಡೆಯುತ್ತೆ. 8, 8:15 ಕರೆಕ್ಟಾಗಿ ಇನ್ನೊಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಬಿಸಿಲು ಕರೆಕ್ಟಾಗಿ ಬೀಳ್ತದೆ. ಈ ಥರ ಮಡಿಕತ್ತಿದ್ದೀನಿ ಫ್ರೆಂಡ್ಸ್. ಅದನ್ನೂ ಅಷ್ಟೇ ನೋಡ್ಬೋದು ಫ್ರೆಂಡ್ಸ್, ಈ ಕಡೆ ಆ ಕಡೆ ಎರಡು ಪಟ್ಟನೂ ಮಡಗ್ಬಿಟ್ಟು ಇದಿನ್ನೂ ಅಡ ಹೈಟ್ ಮಾಡಬೇಕು. ಹೈಟ್ ಮಾಡಿದ್ಮೇಲೆ ಎಷ್ಟು ಹೈಟ್ ಮಾಡಿದ್ದೀನಿ ಅಂತ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಫೈನಲಿ ಅಡ ಇಷ್ಟು ಹೈಟ್ ಆಗಿದೆ. ವೀಡಿಯೋ ಕ್ಲಿಯರಾಗಿ ಕಾಣಲ್ಲ. ಕೆಳಗಿಂದ ಇಷ್ಟು ಹೈಟು, ಇನ್ನೂ ಹೈಟ್ ಮಾಡ್ಬೋದು, ಇನ್ನೂ ಎರಡು ಅಡಿ ಹೈಟ್ ಮಾಡ್ಬೋದು. ಸದ್ಯಕ್ಕೆ ಸಾಕು ಅಂದ್ಬಿಟ್ಟು ಇಷ್ಟೇ ಬಿಟ್ಟಿದ್ದೀನಿ. ಇಷ್ಟೇ ಫ್ರೆಂಡ್ಸ್. ಇಷ್ಟು ಹಾಕಿ ಒಂದು 7:30ಗೇನೋ ಹಾಕಿದ್ರೆ ಅಂದರೆ ಒಂದು 10, 10:30ಗೆ ಇಳಿಸ್ಬಿಡ್ತೀವಿ. ಅದನ್ನೂ ತೋರಿಸ್ಕೊಡ್ತೀನಿ. 10, 10:30ಗೆ ಇಳಿಸ್ಬಿಡ್ತೀನಿ ಫ್ರೆಂಡ್ಸ್. ಇಳಿಸಾದ್ಮೇಲೆ ಏನು ಮಾಡ್ತೀವಿ ಅನ್ನೋದು ಈಗ ನೆಕ್ಸ್ಟ್ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಫೈನಲಿ ಈ ಹೈಟ್ ಕಾಣುತ್ತೆ. ಇನ್ನೂ ಹೈಟ್ ಮಾಡ್ಬೋದು, ಇನ್ನೂ 2ರಿಂದ 3 ಅಡಿ ಹೈಟ್ ಮಾಡ್ಬೋದು. ಸದ್ಯಕ್ಕೆ ಸಾಕು ಸ್ಟಾರ್ಟಿಂಗ್ ದಿನ ಅಂದ್ಬಿಟ್ಟು ಅಡ ಒಂದು ಸ್ವಲ್ಪ ಕಮ್ಮಿನೇ ಮಡಗಿದ್ದೀನಿ. ನೀವು ಜಾಸ್ತಿ ಬಿಸಿಲು ಕರೆಕ್ಟಾಗಿ ಹೊಡಿಯುತ್ತೆ ಅಂತಂದರೆ ಹೈಟ್ ಮಾಡಿ, ಇಲ್ಲ ಇರೋ ಇದರಲ್ಲೇ ಹಾಕಿ. ನಮಗೆ ಬಿಲ್ಡಿಂಗ್ ಹೈಟ್ ಇರೋದ್ರಿಂದ ಬಿಸಿಲು ಕರೆಕ್ಟಾಗಿ ಬೀಳಲ್ಲ. ಜಾಸ್ತಿ ಹೈಟ್ ಮಾಡಿಬಿಟ್ರೆ ಹಕ್ಕಿಗಳು ಸ್ವಲ್ಪ ಗಾಬರಿ ಆಗ್ಬಿಡುತ್ತೆ ಅಂದ್ಬಿಟ್ಟು ನಾನು ಸದ್ಯಕ್ಕೆ ಇಷ್ಟು ಸಾಕು ಅಂತ ಅಡ್ಜಸ್ಟ್ ಮಾಡಿದ್ದೀನಿ. ಹೋಯ್ತು ಅಂತ ಹೇಳಿದ್ನಲ್ಲ ರೇಗ್ತಾರ ಪಟ್ಟ ಫ್ರೆಂಡ್ಸ್. ಆ ಪಟ್ಟ ನಮ್ಗೆ ಏನು ತುಂಬ ಫೇವ್ರೇಟು ಅಂತಂದರೆ ಅದ್ರ ಅಪ್ಪ ಅಮ್ಮಂದ್ರಲ್ಲಿ ಫಸ್ಟ್ ಬಂದಿದ್ದು ರೇಗ್ತಾರ ಗಂಡಿದು. ಈ ಗಂಡು ಕಣ್ಣು ಮುಂದೆನೇ 7 ಗಂಟೆ 36 ನಿಮಿಷ ಆರಿ ಏಟ್ ಎತ್ತಿಸ್ಬಿಟ್ಟು ರೆಕ್ಕೆ ಹೊಡೆದು ಮಡಿಕೊಬಿಟ್ಟು, ಸರಿ ಬಿಡು ಇದೊಂದು ಇರಲಿ, ನೆಕ್ಸ್ಟ್ ಅದ್ರ ಅಪ್ಪ ಅಮ್ಮ ಐತಲ್ಲ ಪಟ್ಟಗಳನ್ನ ಬಿಡೋದ ಅಂತ ಅದಕ್ಕೆ ಜೊತೆ ಹಾಕಿದ್ದೀವಿ ಈ ಸಲ. ನೆಕ್ಸ್ಟ್ ಬಂದು ಇದು ಅದರ ಎರಡನೇ ಪಟ್ಟ. ಈ ಪಟ್ಟನೂ ಎಷ್ಟು 4 ಚಿಲ್ಲರೆ ಬತ್ತು, ಏಟ್ ಎತ್ತಿಸ್ಬಿಟ್ಟು ಈ ವರ್ಷ ಬಿಡುಮ ಅಂತ ರೆಕ್ಕೆ ಹೊಡೆದು ಮಡಗಿದ್ದು. ಈ ಗಂಡನು ಫುಲ್ಲು ಮಸ್ತಿ ಬಂದ್ಬಿಡ್ತು. ಅದಾದಮೇಲೆ ಮೂರನೇದು ಬಂದು ಫ್ರೆಂಡ್ಸ್, ಮೂರನೇದು ಬಂದು ಇದು ರೇಕ್ತರು, ಇದು ರೇಕ್ತರು ಫ್ರೆಂಡ್ಸ್. ಇದನ್ನ ಏನಕ್ಕೆ ಬಿಡ್ತಾ ಇಲ್ಲ ಅಂತಂದರೆ, ಇದರ ಅಪ್ಪ ಫುಲ್ಲು ಹುಷಾರು ತಪ್ಪಿ ಸತ್ತೋಗ್ಬೇಕು ಅಂದಾಗ ನಮ್ಮ ಹುಡುಗ ಮಾದಪ್ಪಂಗೆ ಹರ್ಸ್ಕೊಂಡಿದ್ದ. ಅವಾಗ ಗಂಡು ಹುಷಾರಾಗಿ ಬಂದಿದ್ರಲ್ಲಿ ನೆಕ್ಸ್ಟು ಬರೋ ಪಟ್ಟ ಗಂಡು ಪಟ್ಟನ, ಈ ಗಂಡಾರು ಬರಲಿ ಹೆಣ್ಣಾರು ಬರಲಿ ಬಿಡ್ತೀನಿ ಅಂತ ಹರಕೆ ಹರ್ಸ್ಕೊಂಡಿದ್ದ. ಅದಾದಮೇಲೆ ಬಂದಿದ್ದು ಗಂಡು ಇದು, ಇದನ್ನ ಬಿಡಲಿಲ್ಲ. ಸರಿ ಅಂದ್ಬಿಟ್ಟು ಈ ಸಲ ರೇಕ್ತರ್ ಪಟ್ಟ ಅದನ್ನ ರೆಡಿ ಮಾಡಿದ್ದು. ನಮ್ಮ ಟೈಮ್ ಸರಿ ಇಲ್ಲ, ಶಿಖರ ಎತ್ಕೊ ಹೋಗ್ಬಿಡ್ತು. ಈ ಸಲ ಟೂರ್ನಮೆಂಟಿಗೆ ಏನು ಮಾಡಬೇಕು ಅಂತ ತುಂಬ ತಲೆ ಕೆಟ್ಟೋಯ್ತೈತೆ. ಇನ್ನು ಇರೋದೇ 2 ತಿಂಗಳೇನೋ ಇರ್ಬೋದು ಅಷ್ಟೇ ಟೈಮು. ಆ 2 ತಿಂಗಳಲ್ಲಿ ಈಗ ಬಂದಿರೋ 4 ಪಟ್ಟಗಳನ್ನ ಕಳ್ಳ ಮಾಡಿ ಏಟ್ ಎತ್ತಿಸಿ ಅವನ್ನ ಟೈಮಿಂಗ್ಸ್ ತರಿಸೋ ಅಷ್ಟ್ರಲ್ಲಿ ಅದ್ರಲ್ಲಿ ಅದೆಷ್ಟು ಪಟ್ಟ ಶಿಖರ ಹೊಡ್ಕೊ ಹೋಗುತ್ತೋ, ಅದೆಷ್ಟು ಪಟ್ಟ ಬಿಟ್ಟೈತೆ ಅಂತ ಗೊತ್ತಿಲ್ಲ. ನೋಡುಮ ಫ್ರೆಂಡ್ಸ್, ಅದ್ರಲ್ಲಿ ಪಟ್ಟ ಯಾವ್ದಾದ್ರು ಕೈ ಹಿಡಿದ್ರೆ ಪಕ್ಕ ಟೂರ್ನಮೆಂಟಿಗೆ ಬಿಡ್ತೀವಿ. ಇಲ್ಲ ಅಂತಂದರೆ ಹೋದ ವರ್ಷನೂ ಇದೇ ಥರ ಬಿಡಬೇಕಿತ್ತು, ಏನೋ ಪ್ರಾಬ್ಲಮಿಂದ ಬಿಡಲಿಲ್ಲ, ಕ್ಯಾನ್ಸಲ್ ಮಾಡ್ದು. ಈ ವರ್ಷವೂ ಕ್ಯಾನ್ಸಲ್ ಮಾಡಿ ನೆಕ್ಸ್ಟ್ ವರ್ಷ ಮಾತ್ರ ಬಿಟ್ಟೇ ಬಿಡ್ತೀನಿ. ನಂಬಿಕೆ ಐತೆ 4 ಪಟ್ಟದಲ್ಲಿ ಯಾವ್ದಾದ್ರು ಒಂದು ಪಟ್ಟ ನಮ್ಮ ಕೈ ಹಿಡಿಯುತ್ತೆ ಅಂತ. ನೋಡಬೇಕು ಫ್ರೆಂಡ್ಸ್, ಏನು ಮಾಡುತ್ತೆ ಅಂತ ಗೊತ್ತಿಲ್ಲ. ಸಂಜೆ ಎಲ್ಲ ಪಟ್ಟಗೂ 10-10 ml ನೀರು ಹೊಡಿತಾವ್ರೆ ಹುಡುಗರು, 20-20 ml. Time ನೋಡ್ಬೋದು, 3:18, 3:18. 4 ಪಟ್ಟಕ್ಕೂ ನೀರು ಹೊಡೆದವ್ರೆ. ನೀವು ನೀರು ಹೊಡ್ಕೊಬಿಡಿ ಪಟ್ಟ ಬಿಸಿಲಿಗೆ ಹಾಕೋಕ್ಕೂ ಮುಂಚೆ, ಸ್ಟಾರ್ಟಿಂಗ್ ದಿನ ಅಲ್ವಾ, ಡಿಹೈಡ್ರೇಟ್ ಆಗೋದು ಬೇಡ ಅಂತ. ಈಗ ರೆಕ್ಕೆ ಹೆಜ್ಜೋದನ್ನ ತೋರಿಸ್ಕೊಟ್ಬಿಡ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡ್ಬೋದು, ಒಂದೊಂದೇ ಅಕ್ಕಿ ಹುಡುಗರು ರೆಕ್ಕೆ ಹೆಜ್ತವ್ರೆ. ಫುಲ್ ಎಲ್ಲ ಅಡಿಲಿ ಹೊಡಿತಾ ಇರೋದು, ಈ ಥರ ಪಂಪ್ ಮಾಡ್ತಾ ಇರೋದು ನೋಡಿ ಫ್ರೆಂಡ್ಸ್. ಒಂದು ಸೈಡ್ ಆಯಿತು, ಈಗ ನೆಕ್ಸ್ಟ್ ಅದೇ ಥರ ಈ ಥರ ಒಂದೊಂದೇ ಅಕ್ಕಿ ಹಿಡ್ಕೊಂಡು ಕ್ಲೀನಾಗಿ ಪಂಪ್ ಮಾಡಿಬಿಟ್ಟು ನೆಕ್ಸ್ಟ್ ಬೆಳಿಗ್ಗೆ ಹೇಳೋದು ಈ ಥರ ಬಿಸಿಲು ಬಂದು ಹಾಕೋತಾ ಇದೀವಿ ಹುಡುಗರು. ಫ್ರೆಂಡ್ಸ್, ನೆಕ್ಸ್ಟ್ ಏನು ಹೇಳ್ತೀನಿ ಅಂತಂದರೆ, ಈ ಬೇಸಿಗೆ ಟೈಮಲ್ಲಿ ನಮ್ಗಳಿಗೆ ಮನೆ ಒಳಗೆ ಇರೋಕ್ಕಾಗ್ತಿಲ್ಲ. ನಾವಾದರೆ ಅಕ್ಕಿ ಸಾಕಿದ್ದೀವಿ, ಡೈಲಿ 3 ಟೈಮ್ ನೀರು ತೋರಿಸ್ತಾ ಇದ್ದೀವಿ. ಜಂಗ್ಲಿಗಳಿಗೆ ಇಲ್ಲ ನಾಡಕ್ಕಿಗಳು ಜಂಗ್ಲಿ ಜೊತೆ ಸೇರಿರೋದು ಇಲ್ಲ ಬೇರೆ ಪಕ್ಷಿಗಳಿಗೆ ಈ ಟೈಮಿಗೆ ನೀರು ತುಂಬ ಕಷ್ಟ. ಆದಷ್ಟು ನಿಮ್ಮ ಮನೆ ಮೇಲೆ ನೀರು ಮಡಗಿ, ಹಕ್ಕಿಗಳ ಥರನೇ ಅವನೂ ಸಾಕಿ. ನೋಡ್ಬೋದು, 3 ಅಕ್ಕಿನೂ ಹೆಜ್ಜಾಗೈತೆ. ಫ್ರೆಂಡ್ಸ್ ನೋಡ್ಬೋದು, ಈ ಥರ ಆಪೋಸಿಟ್ ಮಡಗ್ಬಿಡಿ ಒಂದೊಂದಕ್ಕಿನ. ಮಾರ್ನಿಂಗು ನಾನು ಇದನ್ನ ನೀವೇ ನೋಡಿದ್ರಿ ಆಪೋಸಿಟ್ ಮಡಗಿದೆ, ಈಗ ಅದ್ರ ಆಪೋಸಿಟ್ ಮಡಗಿದ್ದೀನಿ. ಈ ಥರ ಮಡಗಿ ಫ್ರೆಂಡ್ಸ್.
ಫ್ರೆಂಡ್ಸ್ ನೋಡ್ಬೋದು, ಈಗ ಸೆಟಪ್ಪು ಚೇಂಜ್ ಮಾಡಿದ್ದಾರೆ. ಈ ಕಡೆ ಮೂಲೆಗೆ ಒಂದು ಅಕ್ಕಿ, ಆ ಕಡೆ ಎರಡು ಅಕ್ಕಿ, ಬಿಸಿಲು ಬಂದು ಕೆಳಗಡೆ ಹಾಕಿರೋದೊಂದು. ಏನಕ್ಕೆ ಅಂತಂದರೆ ಪಟ್ಟಗಳು ನಾಲ್ಕು ದಿಕ್ಕಲ್ಲೂ ಕೂರೋದು ಅಭ್ಯಾಸ ಆಗಲಿ, ಒಂದೇ ದಿಕ್ಕಲ್ಲಿ ಬೇಡ ಅಂದ್ಬಿಟ್ಟು ಆಪೋಸಿಟಲ್ಲಿ ಮಡಗಿರೋದು ಈ ಥರ. ನೀವು ಅಷ್ಟೇ ಅಡೋಕೆ ಅಕ್ಕಿ ಮಡಗುವಾಗ ಆಪೋಸಿಟ್ ಮಾರ್ನಿಂಗ್ ಯಾವ್ದು ಮಡಗಿರ್ತೀರೋ ಅದ್ರ ಆಪೋಸಿಟ್ ಮಡಗಿ ಕಳ್ಳ ಮಾಡೋ ಅಷ್ಟರಲ್ಲಿ ನಾಲ್ಕು ಅಡೋದು ನಾಲ್ಕು ದಿಕ್ಕಲ್ಲೂ ಮಡಗಿ ಕಳ್ಳ ಮಾಡ್ಕೊಳ್ಳಿ ಫ್ರೆಂಡ್ಸ್.
ಫ್ರೆಂಡ್ಸ್ ಟೈಮ್ ಆಯಿತು, ಅದಕ್ಕೆ ಸರಿ ಪಟ್ಟಗಳನ್ನ ಇಳಿಸ್ಬಿಡ್ತಾ ಇದ್ದೀವಿ. ನೋಡ್ಬೋದು ಈಗ ಪಟ್ಟಗಳು ಇಳಿಸ್ತಾ ಇದ್ದೀವಿ ಫ್ರೆಂಡ್ಸ್. ನೆಕ್ಸ್ಟು ಅಡ್ದಿಂದ ಈ ಥರ ಪಟ್ಟಗಳನ್ನ ಇಳಿಸ್ಕೊಂಡಿದ್ದೀವಿ 5 5 ಕಾಲಿಗೆ. ನೋಡಿ ಫ್ರೆಂಡ್ಸ್, ನೆಕ್ಸ್ಟ್ ಏನು ಮಾಡ್ತೀವಿ ಅಂತಂದರೆ ಇದೇ ಥರ ಒಂದೊಂದೇ ಪಟ್ಟಗಳನ್ನ ಈಗಲಿಂದನೇ ಕೆಳಗೆ ಬಿಟ್ಟು ರೂಢಿ ಮಾಡ್ಕೊತೀವಿ. ಕೆಳಗಡೆ ಹೆಣ್ಗಳು ಬಿಟ್ಟು ಮೇಯಕ್ಕೆ ಬಿಟ್ಟಾಗ ನೆಕ್ಸ್ಟು ಅವು ಮನೆ ಕಳ್ಳಾದ್ಮೇಲೆ ಅವಾಗ ಅವೇ ಡೈರೆಕ್ಟಾಗಿ ಕೆಳಗೆ ಇಳೀಲಿ ಅಂತ ಈಗ ಮಾತ್ರ ಒಂದೊಂದೇ ಹಕ್ಕಿಗಳ್ನ ಕೆಳಗೆ ಬಿಟ್ಟು ಕಳ್ಳ ಮಾಡ್ಕೊತೀವಿ. ಈ ಥರ ಕಳ್ಳ ಮಾಡ್ತೀವಿ ಫ್ರೆಂಡ್ಸ್ ನಾವು. ಫ್ರೆಂಡ್ಸ್ ನೋಡ್ಬೋದು ಈಗ ಪಟ್ಟಗಳು 3 ಪಟ್ಟನೂ ಇಲ್ಲೇ ಮೇಯ್ತಾವೆ. ಒಟ್ಟು 4 ಪಟ್ಟದಲ್ಲಿ 4 ಪಟ್ಟನೂ ಇಲ್ಲೇ ಬಿಟ್ಟಿದ್ದೀವಿ, ಒಂದು ಪಟ್ಟನೂ ಒಳಗೆ ಹೋಗೈತೆ, ಇನ್ನು 3 ಪಟ್ಟನೂ ಇಲ್ಲೇ ಮೇಯ್ತಾವೆ ಫ್ರೆಂಡ್ಸ್. ನೆಕ್ಸ್ಟ್ ಇದು ನೋಡ್ಬೋದು ಪಟ್ಟಗಳಿಗೆ ಮೇವಿಗೆ ಡೈಜೆಷನ್ದು ಸಿರಪು. ಈ ಸಿರಪ್ನ ಈ ಥರ ಒಂದು 40 ml ನೀರು ತಗೊಂಡು ಒಂದು 3ರಿಂದ 4 ಡ್ರಾಪ್ ಮಿಕ್ಸ್ ಮಾಡ್ಕೊಬಿಡ್ತೀವಿ. ಮಿಕ್ಸ್ ಮಾಡಾದಮೇಲೆ ನೆಕ್ಸ್ಟ್ ಏನು ಮಾಡ್ತೀವಿ ಅಂತಂದರೆ A to Z ಅದು ಪ್ರೀವಿಯಸ್ ವೀಡಿಯೋಗಳಲ್ಲಿ ಹೇಳ್ಕೊಟ್ಟಿದ್ದೀನಿ ಯಾವ ಥರ ಅಂತ. ಆ ವಿಡಿಯೋನೇ ಒಂದು ಸಲ ನೋಡ್ಕೊಳ್ಳಿ ಫ್ರೆಂಡ್ಸ್, ಯಾವ ಥರ ಮಿಕ್ಸ್ ಮಾಡಬೇಕು ಏನು ಅಂತ ಪ್ರತಿಯೊಂದು ಡೀಟೇಲಾಗಿ ಹೇಳ್ಕೊಟ್ಟಿದ್ದೀನಿ. ಈಗ ಇದೇ ವಿಡಿಯೋದಲ್ಲಿ ತೋರ್ಸೋಕೆ ಹೋದರೆ ಮತ್ತೆ ವೀಡಿಯೋ ಲೆಂತ್ ಆಗುತ್ತೆ, ನಮಗೂ ಟೈಮ್ ಆಗುತ್ತೆ. ಮತ್ತು A to Z ಅದೊಂದು ತೋರಿಸ್ಬಿಡ್ತೀನಿ ನೋಡಿ. ಇದು ಫ್ರೆಂಡ್ಸ್ ನೆಕ್ಸ್ಟ್ ನೋಡ್ಬೋದು ಈ ಥರ A to Z ಸಿರಪ್ನ ಕ್ಲೀನಾಗಿ ಹಾಕ್ಕೊಂಡು ನಿಮ್ಗೆ ಎಷ್ಟು ಬೇಕಾದ್ರೆ ಹಾಕೋದು. ನಾವು ಒಂದು ಅರ್ಧ ಕ್ಯಾಪು ಆ ಮೆಡಿಸನಲ್ಲಿ ಅರ್ಧ ಕ್ಯಾಪು ಅಷ್ಟು ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊತಿದ್ದೀವಿ. ನೆಕ್ಸ್ಟ್ ಈ ಥರ ಮಿಕ್ಸ್ ಮಾಡೋದ್ಮೇಲೆ ಒಂದೊಂದೇ ಪಟ್ಟಗಳಿಗೆ 20ರಿಂದ 30 ಕಡಲೆಕಾಳು ಈ ವಿಡಿಯೋದಲ್ಲಿ ಕಮ್ಮಿ ಹೊಡಿತಾ ಇದ್ದೀವಿ ಅಷ್ಟೇ. ಆಲ್ರೆಡಿ ಆ ಪಟ್ಟ ಹೊಡೆದಿದ್ದೀವಿ ತೋರ್ಸೋಕ್ಕೋಸ್ಕರ. ಒಂದು ಪಟ್ಟಾಗೆ ಕಮ್ಮಿ ಅಂದರೆ ಒಂದು 20ರಿಂದ 30 ಕಡಲೆಕಾಳು ಹೊಡೆದ್ಬಿಟ್ಟು ಆ ತೋರಿಸ್ಕೊಟ್ನಲ್ಲ ಮೆಡಿಸನ್ನು, ಆ ನೀರನ್ನ ಹೊಡೆದ್ಬಿಟ್ಟು ಬಿಟ್ಬಿಡ್ತೀವಿ ಫ್ರೆಂಡ್ಸ್ ನಾವು. ಆ ಮೆಡಿಸನ್ ಏನು ಅಂತಂದರೆ A to Z ಪಟ್ಟಗಳು ಇನ್ಕ್ರೀಸ್ ಆಗೋಕ್ಕೆ, ಇನ್ನೊಂದು ಮೆಡಿಸನ್ ಬಂದು ಡೈಜೆಷನ್ಗೆ ಹೆಲ್ಪ್ ಮಾಡಲಿ ಅಂತ. ನೋಡ್ಬೋದು. ನೆಕ್ಸ್ಟ್ ಈ ಥರ 20 ml 20 ml ನೀರು ಹೊಡೆದ್ಬಿಡ್ತೀವಿ ಪಟ್ಟಗಳಿಗೆ. ಎಲ್ಲ ಪಟ್ಟಗಳಿಗೂ ಈ ಥರ ಮಾಡಾದ್ಮೇಲೆ ಗೂಡೊಳಿಗೆ ಹಾಕ್ಬಿಡ್ತೀನಿ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅನ್ಕೋತೀನಿ. ನಿಮ್ಗೆ ಇಷ್ಟ ಆಗಿದ್ರೆ ನಮ್ಮ ಜೊತೆನೇ ಈ ಥರ ಯಾವ್ದಾದ್ರು ಒಂದು 7 ಡೇಸ್ ಪಟ್ಟಗಳು ಬಿಡಿ. ನೆಕ್ಸ್ಟು 7 ಡೇಸ್ ಆದಮೇಲೆ ಏನು ಮಾಡಬೇಕು ಅನ್ನೋದು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋದೇ. ಏನಾದ್ರು ಡೌಟ್ ಇದ್ದರೆ ಕಮೆಂಟ್ ಮಾಡಿ, ಕ್ಲಿಯರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಬಾಯ್. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋದ.